ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ಮೊರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಕನ್ನಡದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ತಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ವಿದ್ಯಾಳು ಡ್ಯಾಶ್ ನೃತ್ಯ ಮಾಡುತ್ತಾಳೆ, ಬಿಟ್ಟ ಜಾಗದಲ್ಲಿ ಸರಿಯಾದ ಪದ ಆರಿಸಿ ಅಂತ ಇದೆ. ಆಪ್ಷನ್ ಎ ಮುಗ್ಧ, ಬಿ ಚೆನ್ನಾಗಿ, ಸಿ ಇಂಪಾಗಿ, ಡಿ ರಮಣೀಯವಾಗಿ. ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? ಚೆನ್ನಾಗಿ, ಬಿ ಸರಿಯಾದ ಉತ್ತರ ಆಗ್ತದೆ. ಅಂದರೆ ವಿದ್ಯಾಳು ಚೆನ್ನಾಗಿ ನೃತ್ಯ ಮಾಡುತ್ತಾಳೆ. ಹಾಗೆ ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ, ರಾಯಣ್ಣ ಸಾವಿರ ಒಂಟೆ ಸರದಾರ ಎಂಬ ಬಿರುದು ಪಡೆದಿದ್ದನು. ಈ ವಾಕ್ಯದಲ್ಲಿ ಭೂತಕಾಲ ಸೂಚಿಸುವ ಪದ ಯಾವುದಾಗಿದೆ ಅಂತ ಇದೆ ನೋಡ್ರಿ. ಸ್ವಲ್ಪ ಕ್ವಶನ್ ಟೈಪಿಂಗ್ ಮಿಸ್ಟೇಕ್ ಆಗಿದೆ. ಭೂತಕಾಲ ಸೂಚಿಸುವಂಥ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸಾವಿರ, ಬಿ ಬಿರುದು, ಸಿ ಪಡೆದಿದ್ದನು, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಸಿ ಪಡೆದಿದ್ದನು ಎಂಬುದು ಇಲ್ಲಿ ಭೂತಕಾಲ ಆಗ್ತದೆ. ಅಂದರೆ ಹಿಂದೆ ನಡೆದು ಹೋದ ಘಟನೆಯನ್ನು ತಿಳಿಸುವಂಥದ್ದು ಭೂತಕಾಲ. ಮುಂದಿನ ಪ್ರಶ್ನೆ, ಮಗ, ಕುಂಟೆ, ನೇಗಿಲು, ಮಂಚ, ಕುರೂಪಿ ಗುಂಪಿಗೆ ಸೇರದ ಪದ ಆರಿಸಿ ಅಂತ ಇದೆ. ಆಪ್ಷನ್ ಎ ಕುರೂಪಿ, ಬಿ ಮಂಚ, ಸಿ ಮಗ, ಡಿ ಕುಂಟೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಗ ಆಗ್ತದೆ. ಯಾಕಂದರೆ ಕುರೂಪಿ, ಮಂಚ, ಕುಂಟೆ ಇವೆಲ್ಲ ಮರದಿಂದ ತಯಾರಾಗುವಂತಹ ಪೀಠೋಪಕರಣಗಳು. ಇವು ಮಗ ಏನಾಗ್ತದೆ? ಒಂದು ಸಹ ಸಂಬಂಧಿಕರಲ್ಲಿ ಬರುವಂಥದ್ದು, ಹೌದಾ? ಅಂದರೆ ಜೀವ ಇರುವಂಥ ಒಂದು ಜೀ ಮನುಷ್ಯ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ನೋಡಿ, ಕನ್ನಡಕ್ಕೆ ಕರವ ಎತ್ತು ನಿನ್ನ ಕರ ಕಲ್ಪವೃಕ್ಷವಾಗುವುದು. ಈ ವಾಕ್ಯದಲ್ಲಿ ವಿಜಾತಿ ಸಂಯುಕ್ತಾಕ್ಷರ ಇರುವ ಪದ ಯಾವುದು? ಆಪ್ಷನ್ ಎ ಕರ ಕವರೆತ್ತು, ಬಿ ಕಲ್ಪವೃಕ್ಷ, ಸಿ ನಿನ್ನ, ಡಿ ಕನ್ನಡಕ್ಕೆ. ಅಂದರೆ ವಿಜಾತಿಯ ಸಂಯುಕ್ತಾಕ್ಷರ ಯಾವುದು ಅಂತ ಇದೆ. ಇಲ್ಲಿ ನೋಡ್ರಿ, ಆಪ್ಷನ್ ಎದೊಳಗೆ ಕವರೆತ್ತು ಅಂತ ಇದೆ, ತ ಕ ತ ಒತ್ತ ಇದೆ, ಇದು ಆಗೋದಿಲ್ಲ. ಸೊ ಬಿ ನೋಡಿ, ಬಿದೊಳಗೆ ನೋಡಿ ಕ ಕೆ ಲ ಕೆ ಪ ಒತ್ತಿದೆ ಮತ್ತು ವ ಕೆ ರ ಒತ್ತಿದೆ, ಹೌದಾ? ಹಾಗಾಗಿ ಏನಾಗುತ್ತೆ? ಆಪ್ಷನ್ ಬಿ ಸರಿಯಾದ ಒತ್ತ ಉತ್ತರ. ಅಂದರೆ ವಿಜಾತಿಯ ಸಂಯುಕ್ತಾಕ್ಷರ ಉತ್ತರ ಯಾವುದಿದ್ರೊಳಗೆ? ಆಪ್ಷನ್ ಬಿ ಕಲ್ಪವೃಕ್ಷ ಅಂತ ಆಗತ್ತೆ. ಸಿದೊಳಗೆ ನೋಡಿ, ನಿನ್ನಕ್ಕೆ ನ ಕ ನ ಒತ್ತೆ ಇದೆ, ಕನ್ನಡದಕ್ಕೆ ನ ಕ ನ ಒತ್ತೆ ಇದೆ, ಕೆ ಕೆ ಕ ಒತ್ತೆ ಇದೆ. ಸೊ ಹಾಗಾಗಿ ಯಾವುದು ಬಿದೊಳಗೆ ಬೇರೆ ಬೇರೆ ಒತ್ತುಗಳಿದ್ದಾವೆ, ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡಿ, ವ್ಯಕ್ತಿ, ವಸ್ತು, ಸ್ಥಳ ಮತ್ತು ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದ ಯಾವುದು? ಆಪ್ಷನ್ ಎ ರೂಢನಾಮ, ಬಿ ಅನ್ವರ್ಥಕನಾಮ, ಸಿ ನಾಮಪದ, ಡಿ ಅಂಕಿತನಾಮ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಡಿ ಅಂಕಿತನಾಮ. ಅಂದರೆ ಹೆಸರುಗಳನ್ನು ಹೇಳುವಂಥದ್ದು, ವ್ಯಕ್ತಿಯ ಅಥವಾ ವಸ್ತು, ಸ್ಥಳ, ಪ್ರಾಣಿಗಳ ಹೆಸರುವನ್ನು ಸೂಚಿಸುವಂಥದ್ದು ಯಾವುದು? ಅಂಕಿತನಾಮ. ಉದಾಹರಣೆಗೆ ಗಣೇಶ, ಸುರೇಶ, ಧನುಷ ಇತ್ಯಾದಿ.
ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧೀಜಿ ಅವರು ರಾಷ್ಟ್ರಪಿತ ಎಂದು ಈ ವಾಕ್ಯದಲ್ಲಿ ಇರುವ ಕರ್ತೃಪದ ಯಾವುದು? ಅಂದರೆ ಮಹಾತ್ಮ ಗಾಂಧೀಜಿಯವರನ್ನು ರಾಷ್ಟ್ರಪಿತ ಅಂತ ಕರೀತಾರೆ. ಈ ವಾಕ್ಯದಲ್ಲಿರುವ ಕರ್ತೃಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಕರ್ತೃ, ಕರ್ಮ, ಕ್ರಿಯಾಪದ ಇದ್ರ ಮೇಲೂ ಸಹ ಪ್ರಶ್ನೆಗಳನ್ನು ಕೇಳ್ತಾರೆ. ರಾಷ್ಟ್ರಪಿತ, ಬಿ ಅವರು, ಸಿ ಗಾಂಧೀಜಿ, ಡಿ ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಸಿ ಗಾಂಧೀಜಿ ಸರಿಯಾದ ಉತ್ತರ. ಕರ್ತೃ ಯಾರದ್ರೊಳಗೆ ಗಾಂಧೀಜಿ ಆಗ್ತಾರೆ. ಓಕೆ, ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ ನೋಡಿ. ಅಯ್ಯೋ ಏ ತಮ್ಮ, ಇಲ್ಲಿ ಹುಂಚಿ ಮರ ಇತ್ತಲ್ಲ, ಏನಾಯಿತು? ಇಲ್ಲಿರುವ ಉದ್ಧರಣ ಚಿಹ್ನೆ ಯಾವುದು? ಆಪ್ಷನ್ ಎ ನೋಡ್ರಿ, ಇಲ್ಲಿ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. Option A B C D ನೋಡ್ರಿ, ಇಲ್ಲಿ ಯಾವ ಚಿಹ್ನೆಯನ್ನು ಸ ಬರಬೇಕು ಅಂತ ಕೇಳ್ತಾ ಇದ್ದಾರೆ. ಯಾವುದು? ಆಪ್ಷನ್ ಡಿ, ಇದು ಏನಾಗ್ತದೆ? ಉದ್ಧರಣ ಚಿಹ್ನೆ ಆಗ್ತದೆ. ಮುಂದಿನ ಚ ಪ್ರಶ್ನೆ ನೋಡಿ. ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತ್ತೆ. ಇಲ್ಲಿ ಕೊಯ್ದ ಅನ್ನುವಂಥದ್ದಕ್ಕೆ ಅಡಿಗೆರೆಯನ್ನು ಹಾಕಿದ್ದಾರೆ. ಹಾಗಿದ್ರೆ ಈ ಅಡಿಗೆರೆ ಎಳೆದಂತಹ ಪದ ಯಾವ ವಿಭಕ್ತಿ ಪ್ರತ್ಯಯ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪ್ರಥಮ, ಬಿ ಷಷ್ಠಿ, ಸಿ ಪಂಚಮಿ, ಡಿ ಸಂಬೋಧನ. ಮಕ್ಕಳೇ, ನೀವು ವಿಭಕ್ತಿ ಪ್ರತ್ಯಯಗಳನ್ನು ಸಾಕಷ್ಟು ಸಲ ಕೇಳಿದ್ದಾರೆ, ಸೊ ಅದನ್ನು ನೀವು ಕಂಠಪಾಠ ಮಾಡಿಟ್ಕೋಬೇಕು. ಇದೇನಾಗ್ತದೆ? ಕೊಯ್ದ ಅ ಅ ಅಂತ ಬರ್ತಾ ಇದೆ. ಸೊ ಆಪ್ಷನ್ ಬಿ ಷಷ್ಠಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಚೆನ್ನಮ್ಮ ಬದುಕಿನ ಚಿತ್ರ ಅಥವಾ ಚೆನ್ನಮ್ಮನ ಬದುಕಿನ ಚಿತ್ರ ಸ್ಮೃತಿ ಪಟಲ್ ಪಟಲದಲ್ಲಿ ತೇಲಿ ಬರುತ್ತದೆ. ಈ ವಾಕ್ಯದಲ್ಲಿ ಸ್ಮೃತಿ ಪಟಲ ಎಂದರೆ ಆಪ್ಷನ್ ಎ ಬುದ್ಧಿವಂತಿಕೆ, ಬಿ ಮೆದುಳು ಬಳ್ಳಿ, ಸಿ ನೆರ ನೆನಪಿನ ಸರಮಾಲೆ, ಡಿ ಮರೆಯಲಾಗದ್ದು. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಡಿ ಮರೆಯಲಾಗದ್ದು. ಮುಂದಿನ ಪ್ರಶ್ನೆ, ಮನೆಯಾಗ ಈ ಪದದ ಗ್ರಾಂಥಿಕ ರೂಪ. ಆಪ್ಷನ್ ಎ ಮನೆ ಮುಂದೆ, ಬಿ ಮನೆ ಏರಿ, ಸಿ ಮನೆ ಮಗ, ಡಿ ಮನೆಯಲ್ಲಿ. ಏನಾಗ್ತದೆ ಮನೆಯಾಗ ಅಂದರೆ ಮನೆಯಲ್ಲಿ. ಹಿಂದಿಂದ ಹಿಂದಿನ ಪ್ರಶ್ನೆ ಪತ್ರಿಕೆ ಸರಣಿಯಲ್ಲಿ ಮೊಸರು ಅಂತ ಕೇಳಿದರು. ಮೊಸರು ಏನಾಗ್ತದೆ? ಮೊಸರು. ಈ ಥರ ಗ್ರಾಂಥಿಕ ಶಬ್ದ, ಗ್ರಾಂಥಿಕ ಪದಗಳ ಮೇಲೂ ಸಹ ಕ್ವಶನನ್ನು ಕೇಳ್ತಾರೆ. ಮುಂದಿನ ಪ್ರಶ್ನೆ, ಕಾಯಿ ಪಲ್ಯ ಇದು ಡ್ಯಾಶ್ಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಜೋಡುನುಡಿ, ಬಿ ದ್ವಿರುಕ್ತಿ, ಸಿ ಅನುಕರಣಾವ್ಯಯ, ಡಿ ನಾಮಪದ. ಕಾಯಿ ಪಲ್ಯ ಅನ್ನೋದೇನಾಗ್ತದೆ ಇಲ್ಲಿ? ಆಪ್ಷನ್ ಎ ಇದು ಜೋಡು ನುಡಿಯಾಗಿದೆ. ದ್ವಿರುಕ್ತಿ ಅಂದರೆ ಸರಸರ, ಪಟ ಪಟ. ಮುಂದಿನ ಪ್ರಶ್ನೆ, ಒಟ್ಟಿಗೆ ಬಾಳಿ ಆನಂದ ಆನಂದದ ಜೀವನ ನಡೆಸುವವರ ಮನ ಹೇಗಿರುತ್ತದೆ? ಆಪ್ಷನ್ ಎ ಮೋಸ, ವಂಚನೆ, ಕಪಟದ ಕಪಟದಿಂದ ಇರುತ್ತದೆ. ಬಿ ಅಸೂಯೆ, ನಿರ್ಮಲತೆಯ ಗೂಡಾಗಿರುತ್ತದೆ. ಸಿ ಪ್ರೀತಿ, ವಾತ್ಸಲ್ಯ, ಸಹಕಾರ ಮನೋಭಾವ ಇರುತ್ತದೆ. ಡಿ ಕುಟಿಲತೆಯ ಮಮಕಾರ ಹೊಂದಿರುತ್ತದೆ. ಸರಿಯಾದ ಉತ್ತರ ಪ್ರೀತಿ, ವಾತ್ಸಲ್ಯ, ಸಹಕಾರ ಮನೋಭಾವ ಇರುತ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಈ ಥರ ಪ್ರಶ್ನೆಗಳು ಗೊತ್ತಾಗಿಲ್ಲ ಅಂದರೆ ನೀವು ಸರಿಯಾಗಿ ಇನ್ನೊಮ್ಮೆ ಪ್ರಶ್ನೆಯನ್ನು ಓದ್ಕೊಂಡು ಆನ್ಸರನ್ನು ಮಾಡಬೇಕು. ಯಾಕಂದರೆ ಸ್ವಲ್ಪ ನೀವು ಓದುವಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಬಿಟ್ರು ಆನ್ಸರ್ ಮಿಸ್ ಆಗುವಂಥ ಚಾನ್ಸಸ್ ಇರ್ತದೆ. ಸೊ ನೆಕ್ಸ್ಟ್ ನೋಡಿ, ಒಂದೇ ಪದದಲ್ಲಿ ಉತ್ತರಿಸಿ. ದೋಣಿ ನಡೆಸುವವನಿಗೆ ಏನಂತಾರೆ? ಆಪ್ಷನ್ ಎ ಕುಂಬಾರ, ಬಿ ಆಸ್ತಿಕ, ಸಿ ಮಾವುತ, ಡಿ ಅಂಬಿಗ. ದೋಣಿ ನಡೆಸುವವನಿಗೆ ಅಂಬಿಗ ಅಂತ ಕರೀತಾರೆ. ಕುಂಬಾರ ಅಂದರೆ ಮಡಿಕೆಯನ್ನು ಮಾಡುವ, ಹೌದಾ? ಆನೆ ನಡೆಸುವವನಿಗೆ ಏನಂತಾರೆ? ಮಾವುತ ಅಂತಾರೆ. ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ ನೋಡಿ, ದೊಡ್ಡದು ಈ ಪದದ ಬಹುವಚನ ರೂಪ ಏನಾಗ್ತದೆ? ಆಪ್ಷನ್ ಎ ಚಿಕ್ಕದು, ಬಿ ಕಿರಿಯದು, ಸಿ ದೊಡ್ಡವು, ಡಿ ದೊಡ್ಡ. ದೊಡ್ಡದು ಏನಾಗ್ತದೆ? ದೊಡ್ಡವು, ಆಪ್ಷನ್ ಸಿ ಆಗ್ತದೆ. ದೊಡ್ಡದು, ದೊಡ್ಡವು. ಮುಂದಿನ ಪ್ರಶ್ನೆ, ಗರ್ವದಿಂದ ಮಾಡುವ ಭಕ್ತಿಗೆ ಈ ವಚನವನ್ನು ಪೂರ್ಣಗೊಳಿಸಿ. ಆಪ್ಷನ್ ಎ ಒಳಿತಾಗುವುದು, ಬಿ ಕರಗುವುದು, ಸಿ ಬದಲಾಗುವುದು, ಡಿ ಕೇಡಾಗುವುದು. ಏನಾಗ್ತದೆ? ಗರ್ವದಿಂದ ಮಾಡುವ ಭಕ್ತಿಯು ಕೇಡಾಗ್ತದೆ. ಆಪ್ಷನ್ ಡಿ ಸರಿಯಾದ ಉತ್ತರ, ಕೇಡಾಗುವುದು. ಮುಂದಿನ ಪ್ರಶ್ನೆ, ವೃದ್ಧ ಈ ಪದದ ಅನ್ಯಲಿಂಗ ಬರೆಯಿರಿ. ಆಪ್ಷನ್ ಎ ವೃದ್ಧರು, ಬಿ ವೃದ್ಧೆ, ಸಿ ವೃದ್ಧ ವೃದ್ಧ, ಡಿ ವೃದ್ಧೆಗಳು. ಇದಕ್ಕೆ ಸರಿಯಾದ ಉತ್ತರ ವೃದ್ಧ, ವೃದ್ಧೆ, ಆಪ್ಷನ್ ಬಿ ಸರಿಯಾದ ಉತ್ತರ. ಈ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ತಾವು ಪಿ ಡಿ ಎಫ್ ರೂಪದಲ್ಲಿ ಪಡಿಬೇಕಂದ್ರೆ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಗ್ರೂಪ್ ಚಾನಲ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ಜಾಯಿನ್ ಆಗೋದ್ರ ಮೂಲಕ ಈ ಒಂದು ಪಿ ಡಿ ಎಫನ್ನು ಸಹ ತಾವು ಒಂದು ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಬೋದು.